ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯನೇ ಮುಂದೆ ನಿಂತು ತಾಂಡವ್ ಶ್ರೇಷ್ಠ ಮದುವೆ ಮಾಡಿಸ್ಬಿಡ್ತದಾರ. ಎಷ್ಟು ದಿನ ಅಂತ ಸಹಿಸ್ಕೋತಾರೆ ಭಾಗ್ಯ. ಹಾಗಿದ್ರೆ ನಿಜವಾಗ್ಲೂ ತಾಂಡವ್ ಶ್ರೇಷ್ಠ ಮದುವೆ ನಡೆದೇ ಹೋಯ್ತಾ? ಭಾಗ್ಯ ತನ್ನ ಕುತ್ತಿಗೆಯಲ್ಲಿದ್ದ ತಾಳಿಯನ್ನೇ ಕಿತ್ತು ಶ್ರೇಷ್ಠಾಗೆ ಕೊಟ್ಬಿಟ್ರ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಭಾಗ್ಯ ಎಷ್ಟೆಲ್ಲ ಕಷ್ಟಪಡ್ತಿದ್ದಾರೆ. ತಾನು ಮಾಡದ ತಪ್ಪಿಗೆ ತನ್ನ ಇಡೀ ಕುಟುಂಬವನ್ನು ಹೆಗಲ ಮೇಲೆ ಹೊತ್ಕೊಂಡು ಇವತ್ತು ನಿಜವಾಗ್ಲೂ ಸಂಕಷ್ಟಕ್ಕೆ ಸಿಲುಕಾಕೊಂಡಿದ್ದಾರೆ ಭಾಗ್ಯ. ಅದಕ್ಕೆ ಕಾರಣ ಶ್ರೇಷ್ಠ ಮತ್ತು ತಾಂಡವ್. ಯಾವುದೇ ರೀತಿಲೂ ಕೂಡ ಭಾಗ್ಯ ಅವ್ರಿಗೇನೂ ಮಾಡಿಲ್ಲ, ಆದರೂ ಕೂಡ ಶ್ರೇಷ್ಠ ತಾಂಡವ್ಗೆ ಭಾಗ್ಯ ಮೇಲೆ ಎಲ್ಲಿಲ್ಲದ ಕೋಪ, ದ್ವೇಷ. ಅದೇ ಕಾರಣಕ್ಕೆ ಕನಿಕಾನ ಯೂಸ್ ಮಾಡ್ಕೊಂಡಿದ್ದೆ ಭಾಗ್ಯನ ಫೈವ್ ಸ್ಟಾರ್ ಹೋಟೆಲಿಂದ ಕೂಡ ಹೊರಗಡೆ ಬರುವ ಹಾಗೆ ಮಾಡಿದ್ರು. ಜೊತೆಗೆ ಎಲ್ಲೂ ಕೆಲಸ ಇಲ್ಲದಿರೋ ಹಾಗೆ ಕೂಡ ಮಾಡಿದ್ರು. ಇವತ್ತು ಭಾಗ್ಯ ಬದುಕು ಬೀದಿಗೆ ಬಿದ್ದದ. ತನ್ನ ಮಗಳ ಬರ್ಡೇಗೋಸ್ಕರ ಬಣ್ಣನೇ ಹಚ್ಬಿಟ್ರು. ತನ್ನ ಕುಟುಂಬಕ್ಕೋಸ್ಕರ ಗೊಂಬೆ ವೇಷ ಹಾಕೊಂಡು ಕುಣಿಯೋದಕ್ಕೂ ಕೂಡ ಮುಂದಾದ್ರು ಭಾಗ್ಯ. ಅಂಥ ಭಾಗ್ಯಗೆ ನಿಜವಾಗ್ಲೂ ಕೂಡ ಈ ಶ್ರೇಷ್ಠ ಅಂತಕ್ಕಂಥವ್ರು ಮಾರ್ಕೆಟಲ್ಲಿ ಬಂದು ಕುತ್ತಿಗೆಗೆ ಕೈ ಹಾಕಿ ಖಜಾನೆ ಇಟ್ಕೊಂಡಿದ್ಯಾ, ಮಾರ್ಬಿಡು, ಗಂಡನೇ ಇಲ್ಲ, ತಾಳಿ ಯಾಕೆ ಅಂದಾಗ ನಿಜವಾಗ್ಲೂ ಭಾಗ್ಯ ರೆಬೆಲ್ ಆಗ್ತಾರೆ. ಗಂಡನ ಪಾವಿತ್ರತೆ ಬಗ್ಗೆ, ತಾಳಿಯ ಮಹತ್ವ, ಪಾವಿತ್ರತೆ ಬಗ್ಗೆ ಶ್ರೇಷ್ಠಗೆ ಅರ್ಥ ಮಾಡಿಸೋಕೆ ನೋಡ್ತಾರೆ, ರೆಬೆಲ್ ಆಗ್ತಾರೆ. ಆದರೆ ಇಲ್ಲಿ ಶ್ರೇಷ್ಠ ಮಾತ್ರ ತನ್ನ ಮೊಂಡು ವಾದವನ್ನು ಬಿಡ್ತಾ ಇಲ್ಲ. ಇದರಿಂದಾಗಿ ಸುತ್ತಮುತ್ತ ಇರೋ ಎಲ್ಲ ಜನ ಕೂಡ ಭಾಗ್ಯಗೆ ಇನ್ನೊಂದು ಮಾತಾಡಿದ್ರು ಕೂಡ ನಿನ್ನ ಕತೆನ ನಾವೇ ಮುಗಿಸ್ಬಿಡ್ತೀವಿ, ಮೊದಲು ಇಲ್ಲಿಂದ ಹೊರಟೋಗು, ಯಾವುದೇ ಕಾರಣಕ್ಕೂ ಒಂದು ಕ್ಷಣ ಕೂಡ ಇಲ್ಲಿ ನಿಂತ್ಕೋಬೇಡ, ಇಲ್ಲಾಂದರೆ ನಾವು ಯಾರೂ ಬಿಡೋದಿಲ್ಲ ಅಂತ ಹೇಳ್ತಾರೆ. ಇದರಿಂದಾಗಿ ಶ್ರೇಷ್ಠ ರೆಬೆಲ್ ಆಗ್ತಾಳೆ. ಅವಳೇ ಕೆಣಕಿ ಅವಳೇ ಮಾಡಿ ಈಗ ಭಾಗ್ಯ ಮೇಲೆ ಸಿಟ್ಟು ಮಾಡ್ಕೊಳ್ಳೋದು ಎಷ್ಟು ಸರಿ? ಭಾಗ್ಯದಿಂದ ನನ್ಗೆ ಅವಮಾನ ಆಯಿತು, ಭಾಗ್ಯದಿಂದ ಹಾಗಾಯಿತು, ಗುಂಪನ್ನ ಚೂ ಬಿಡ್ತಿದ್ಯಾ, ಹಾಗೆ ಹೀಗೆ ಅಂದ್ಕೊಂಡಿದ್ದೆ ಇಲ್ಲ, ತಾಳಿ ತಾಳಿ ಅಂತ ಮೆರೀತೀಯ ಅಲ್ವಾ, ತಾಳಿನೇ ನಿನ್ನ ಕುತ್ತಿಗೆಯಿಂದ ಕಿತ್ತು ಹಾಕಬೇಕು, ಆ ರೀತಿ ಮಾಡ್ತೀನಿ, ನಾನು ತಾಳಿ ಕಟ್ಟಿಸ್ಕೊಂಡೆ ಕಟ್ಟಿಸ್ಕೊಟ್ಟಿದ್ದೇನೆ ತಾಂಡವ್ ಹತ್ರ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಶೌರ್ಯಂಗೆ ಕಾಲ್ ಮಾಡಿ ತನ್ನ ಮದುವೆಗೆ ಎಲ್ಲ ಅರೇಂಜ್ಮೆಂಟ್ಸ್ ಮಾಡು ಅಂತ ಹೇಳಿ ಈ ಕಡೆ ತಾಂಡವ್ ಹತ್ರ ಬಂದಿದ್ದೆ. ತಾಂಡವ್ಗೆ ಯಾವುದೇ ವಿಷಯ ಹೇಳಿದೆ, ನೀನು ಯಾವುದೇ ಆಫೀಸ್ಗೆ ಹೋಗುವ ಹಾಗಿಲ್ಲ, ಈಗ ಕುರ್ತಾ ಹಾಕು ಅಂತ ಹೇಳಿ ಕುರ್ತಾ ಕೊಟ್ಟು ತಾನೂ ಕೂಡ ಮದುಮಗಳಾಗೆ ರೆಡಿ ಆಗಿದ್ದೆ. ತಾಂಡವ್ನ ಕರ್ಕೊಂಡು ಕಾರ್ನಲ್ಲಿ ಹೋಗ್ತಿದ್ದಾರೆ. ಆ ಕಡೆ ಭಾಗ್ಯ ನಿಜವಾಗ್ಲೂ ಕೂಡ ಕಂಗಾಲಾಗ್ಬಿಟ್ಟಿದ್ದಾರೆ. Because ಕುಸುಮ ಅವರು ಕನಿಕಾ ಕಾಲ್ ಮಾಡಿದ್ಲು, ಅವ್ಳಿಗೆ ನಿನ್ನ ಕೆಲಸದ ವಿಷಯ ಹೇಳಿದೆ ಅಂದಾಗ ನಿಜವಾಗ್ಲೂ ಶಾಕ್ ಆಗುತ್ತೆ ಭಾಗ್ಯಗೆ. ಇನ್ನೇನಾಗುತ್ತಪ್ಪ, ಅತ್ತೆ ಬೇರೆ ನನ್ನ ಕೆಲಸ ಸಿಕ್ಕಿದೆ ಅಂತ ಹೇಳಿಬಿಟ್ರೆ ಏನಾದರೂ ಗೊತ್ತಾದರೆ ಏನು ಮಾಡೋದು, ನಾನು ಯಾವ ಕೆಲಸ ಮಾಡ್ತಿದ್ದೀನಿ ಅಂತ ಅಂತ ನಿಜವಾಗ್ಲೂ ಕೂಡ ಭಾಗ್ಯ ತುಂಬ ಯೋಚನೆ ಮಾಡ್ತಿದ್ದಾರೆ. ಇದೆಲ್ಲದರ ನಡುವೆ ಈ ಕಡೆ ಅತ್ತೆ ಅಂತೂ ಆ ಕನ್ನಿಕಾ ಯಾವುದೇ ಕಾರಣಕ್ಕೂ ನನ್ನ ಸೊಸೆಗೆ ತೊಂದರೆ ಕೊಡಬಾರ್ದು, ಆಲ್ರೆಡಿ ಅವಳನ್ನ ಎಚ್ಚರಿಸಿದ್ದೀನಿ, ಆದರೆ ಮಿತಿ ಮೀರಿ ಬಂದರೆ ಏನು ಮಾಡೋದು, ಅದಕ್ಕೋಸ್ಕರ ನಡಿಯಮ್ಮ, ನಿನ್ನ ಮ್ಯಾನೇಜರು ಓನರ್ಗೆ ನಾನು ಹೇಳ್ತೀನಿ, ಯಾರೇ ಬಂದರೂ ಕೂಡ ನಿನ್ನ ಕೆಲಸದಿಂದ ತೆಗಿಬಾರ್ದು, ಆ ರೀತಿ ಮಾಡ್ತೀನಿ, ನಡಿ ಹೋಗೋಣ ಅಂತ ಕುಸುಮ ಅವ್ರು ಹೇಳ್ತಾರೆ. ಈ ಕಡೆ ಭಾಗ್ಯಗೆ ಹೋಗೋಕ್ಕಾಗ್ತಿಲ್ಲ, because ವಿಷಯ ಗೊತ್ತಾದರೆ ಏನು ಮಾಡೋದು ಅಂತ. ಬಟ್ ಇಲ್ಲಿ ಮಾವ ಅಂತೂ ಏನಿದು ಭಾಗ್ಯ, ಕೆಲ್ಸಕ್ಕೆ ಸೇರಿ ಒಂದಿನ ಆಗಿಲ್ಲ, ಈ ರೀತಿ ಹೋದರೆ ಆಕೆಗೂ ಕೂಡ ಮುಜುಗರ ಆಗಲ್ವಾ, ಜೊತೆಗೆ ಅಲ್ಲಿರೋರು ಕೂಡ ಏನು ಅನ್ಕೋತಾರೆ ಅಂತ ಹೇಳಿ ಬುದ್ಧಿ ಹೇಳ್ತಾರೆ. ಹಾಗಾಗಿ ಇಲ್ಲಿ ಭಾಗ್ಯ ಸೇಫ್ ಆಗ್ತಾರೆ. ನಂತರ ಇದೆಲ್ಲ ಹಾಕೋದ್ರ ಜೊತೆಗೆ ಸರಿ ಅಂತ ಹೇಳಿ ಮನೆ ಬಿಟ್ಟು ಭಾಗ್ಯ ಹೊರಟು ಬಂದರೆ ಬಾಬಾ ಎದುರಾಗ್ತಾರೆ. ಬಾಬಾ ಎದುರಾಗಿದ್ದೆ ನಿನ್ನ ಬದುಕಲ್ಲಿ ನಡೆಯಬಾರದ ಒಂದು ಘಟನೆ ನಡೀತಾ ಇದೆ, ಆ ಒಂದು ನಿರ್ಧಾರದಲ್ಲಿ ನಿಜವಾಗ್ಲೂ ಕೂಡ ನಿನ್ನ ಬದುಕೆ ಬದಲಾಗಿ ಬಿಡತ್ತೆ, ನೀನು ಊಹಿಸ್ಕೊಳ್ಳೋಕೆ ಆಗದ ಆಗದಂತಹ ಒಂದು ತಿರುವು ಸಿಗತ್ತೆ. ಆದರೆ ನೀನು ದಿಟ್ಟವಾಗಿ ನಿರ್ಧಾರ ತಗೋಬೇಕು ಅಷ್ಟೆ. ಎಲ್ಲ ನಿನ್ನ ನಿರ್ಧಾರ ಕೂಡ ವಿಧಿಯ ಹಣೆ ಬರಹವೇ ಆಗಿರತ್ತೆ. ಕಾಲಾಯ ತಸ್ಮೈ ನಮಃ ಅಂತ ಹೇಳ್ತಾರೆ. ಈ ರೀತಿ ಹೇಳಿದ್ರೆ ಗುರುಗಳೇ ಏನಾಗತ್ತೆ ಅಂದಾಗ ಕಾಲಾಯ ತಸ್ಮೈ ನಮಃ ಅಂತ ಹೇಳ್ದೆ ಅಲ್ಲಮ್ಮ, ಎಲ್ಲದಕ್ಕೂ ಕೂಡ ಕಾಲವೇ ಉತ್ತರಿಸುತ್ತೆ. ಈ ಕ್ಷಣಕ್ಕೆ ನೀನು ತೆಗೆದುಕೊಂಡ ನಿರ್ಧಾರದಿಂದ ನಿನಗೆ ಸಂಕಟ ನೋವು ಆಗ್ಬೋದು, ಆದರೆ ಭವಿಷ್ಯದಲ್ಲಿ ನಿಜವಾಗ್ಲೂ ಕೂಡ ನಿನಗೆ ಖುಷಿ, ಸಂಭ್ರಮ, ಸಂತೋಷ ಅನ್ನೋದು ತುಂಬಿಕೊಂಡಿರತ್ತೆ ಅಂತ ಹೇಳ್ತಾರೆ. ಭಾಗ್ಯಗೆ ಆಶೀರ್ವಾದ ಮಾಡಿ ಅಲ್ಲಿಂದ ಹೋಗ್ತಾರೆ. ಇಲ್ಲಿ ಭಾಗ್ಯಗೆ ಜಸ್ಟ್ ಬಾಬಾ ಆಡಿದಂಥ ಮಾತುಗಳದೇ ಯೋಚನೆ ಆಗ್ಬಿಟ್ಟಿದೆ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ ಕೂಡ ಇಲ್ಲಿ ಭಾಗ್ಯ. ತದನಂತರ ಆಫೀಸ್ಗೆ ಬರ್ತಿದ್ದಾಗೆ ನಿಜವಾಗ್ಲೂ ಕೂಡ ತಡ ಆಗ್ಬಿಡುತ್ತೆ. ಆಲ್ರೆಡಿ ಮ್ಯಾನೇಜರ್ ಬೈತಿದ್ದಾರೆ, ಏನಮ್ಮ ನಿನ್ನೆ ತಾನೇ ಬೇಗ ಬರ್ತೀನಿ ಅಂತ ಅಡ್ವಾನ್ಸ್ ತೊಗೊಂಡು ಹೋಗಿ ಇಷ್ಟೊತ್ತಿಗೆ ಬರೋದು, ಆಲ್ರೆಡಿ ಲೇಟ್ ಆಗಿದೆ, ಹೋಗು ಸುಮ್ಮನೆ ನಿಂತ್ಕೋಬೇಡ ಅಂತ ಹೇಳ್ತಾರೆ. ಬಾಬಾ ಏನು ಹೇಳಿರ್ಬೋದು ಅನ್ನೋದೇ ಇನ್ನೂ ಕೂಡ ಭಾಗ್ಯ ಮನಸ್ಸಲ್ಲಿದೆ. ಬಟ್ ಕೊಲೀಗ್ಸ ಅಂತೂ ಏನಿದು ಭಾಗ್ಯ, ಮತ್ತೆ ಲೇಟಾಗಿ ಬಂದಿದ್ಯಾ, ಮತ್ತೆ ಬೈಸ್ಕೋತೀಯ ಮ್ಯಾನೇಜರ್ ಸರ್ ಕೈಯಿಂದ, ನಡಿ ಅಂತ ಹೇಳಿ ಇಲ್ಲಿ ಜೋಕರ್ ವೇಷ ಹಾಕ್ಕೊಂಡಿದ್ದೆ ಇಲ್ಲಿ ಭಾಗ್ಯ. ಎಲ್ಲರೊಂದುಗೂಡಿ ಇಲ್ಲಿ ಮಕ್ಕಳನ್ನ ಆಟ ಆಡಿಸ್ತಿದ್ದಾರೆ. ಒಂದಷ್ಟು ಫಂಕ್ಷನ್ಸ್, ಈವೆಂಟ್ಸ್ ಕೂಡ ಮತ್ತೆ ನಡೀತಾ ಇದೆ ಅಲ್ಲಿ. ಇದೆಲ್ಲದರ ನಡುವೆ ಕನ್ನಿಕಾ ಅಂತೂ ಭಾಗ್ಯ ಎಲ್ಲಿಗೆ ಹೋಗ್ತಿದ್ದಾಳೆ ಅನ್ನೋದನ್ನ ಫೈಂಡ್ ಔಟ್ ಮಾಡಬೇಕು ಅಂತ ಹೇಳಿ ತನ್ನ ಪಿ ಎಗೆ ಹೇಳಿರೋದ್ರಿಂದ ಒಂದು ಮಾಹಿತಿ ಕೂಡ ಕನ್ನಿಕಾಗೆ ಸಿಗ್ತದೆ. ಇದೆಲ್ಲದರ ನಡುವೆ ತಾಂಡವಂತೂ ಕೆಂಡ ಕಾರ್ತಿದ್ದಾರೆ. ಕಾರಲ್ಲಿ ಹೋಗ್ಬೇಕಿದ್ರೆ ಎಲ್ಲ ಕರ್ಕೊಂಡು ಹೋಗ್ತಿದ್ಯಾ ನನ್ನ, ಹಾಗೆ ಹೀಗೆ, ಏನು ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಅನ್ಕೊಂಡಿದ್ಯಾ ಅಂತ. ಇಲ್ಲ ತಾಂಡವ್, ನಂದು ನಿಂದು ಮದುವೆ ಇದೆ ಅದಕ್ಕೋಸ್ಕರ ಅಂದಾಗ ಏನು ಮಾತಾಡ್ತಿದ್ಯಾ ಶ್ರೇಷ್ಠ, ಎಷ್ಟು ಸತಿ ಮದುವೆ ಮದುವೆ ಅಂತ ಹೋಗಿ ಮದುವೆ ಆಗಿಲ್ಲ, ಸುಮ್ಮನೆ ವಿನಾಕಾರಣ ಮತ್ತೆ ಇದೆಲ್ಲ ಬೇಡ ಅಂತ ಹೇಳ್ತಾರೆ. ಅಷ್ಟರಲ್ಲಿ ದೇವಸ್ಥಾನ ಬರುತ್ತೆ. ಇಲ್ಲಿ ವೈಶ ಇಲ್ಲಿ ಶ್ರೇಷ್ಠ ಹೋಗ್ತಿದ್ರೆ ಇಲ್ಲಿ ಶ್ರೇಷ್ಠ ನಿಂತ್ಕೋ ಅಂತ ಹೇಳಿ ಶ್ರೇಷ್ಠ ಜೊತೆ ಮಾತಾಡ್ತಿದ್ದಾರೆ. ನನಗೆ ಮದುವೆ ಬೇಡ, ನಿಜವಾಗ್ಲೂ ಇಷ್ಟು ಅರ್ಜೆಂಟಾಗಿ ಮದುವೆ ಆಗೋದಕ್ಕೆ ನನಗೆ ಇಷ್ಟ ಇಲ್ಲ ಅಂತಂದ್ರೆ, ಏನು ಮಾತಾಡ್ತಿದ್ಯಾ ತಾಂಡವ, ಹಾಗಿದ್ರೆ ನಿನಗೆ ನಾನು ಇಷ್ಟ ಇಲ್ವಾ ಅಂತ ಕೇಳಿದಾಗ, ಇಷ್ಟ ಇದೆಯಾ ಅನಿಯ, ಆದರೆ ಏನು ಮಾಡೋದು, ಈಗಲೇ ಅರ್ಜೆಂಟಾಗಿ ಮದುವೆ ಆಗೋದಕ್ಕಾಗೋದಿಲ್ಲ, ಸ್ವಲ್ಪ ವೆಯ್ಟ್ ಮಾಡಿ ಮದುವೆ ಆಗೋಣ ಅಂತಾರೆ. ಅಷ್ಟರಲ್ಲಿ ಅಲ್ಲಿ ಸುಂದ್ರಿ ಅವರು ಕೂಡ ಇದ್ದಾರೆ. ಸುಂದ್ರಿ ಅವರು ದೇವಸ್ಥಾನಕ್ಕೆ ಬಂದಿದ್ದಾರೆ, ಪ್ರಸಾದ ಇಸ್ಕೊಂಡು ಪ್ರಸಾದ ತಿಂತಿದ್ದಾರೆ. ಇಲ್ಲಿ ತಾಂಡವ್ ಮತ್ತೆ ಶ್ರೇಷ್ಠ ಇಬ್ರು ಕೂಡ ಇನ್ನೂ ಕೂಡ ಸುಂದ್ರಿ ಅವರ ಕಣ್ಣಿಗೆ ಬಿದ್ದಿಲ್ಲ. ಇದರ ನಡುವೆ ಇಲ್ಲಿ ವೈಶ್ಯ ಶ್ರೇಷ್ಠ ಹೊಸ ಡ್ರಾಮಾನೇ ಶುರು ಮಾಡ್ತಿದ್ದಾಳೆ. ಇಲ್ಲಿ ತಾಂಡವ್ ಕಾಲನ್ನ ಇಟ್ಕೊಂಡ್ಬಿಟ್ಟಿದ್ದೆ, ಪ್ಲೀಸ್ ತಾಂಡವ್ ನನ್ಗೆ ಅವಮಾನ ಮಾಡಿಸ್ಬೇಡ, ಭಾಗ್ಯ ಎಷ್ಟೆಲ್ಲ ತಾಳಿ ಇಟ್ಕೊಂಡು ಮೆರೀತಿದ್ದಾಳೆ, ನಿಜವಾಗ್ಲೂ ನನ್ಗೆ ಇವತ್ತು ಮಾರ್ಕೆಟಲ್ಲಿ ಎಷ್ಟೆಲ್ಲ ಅವಮಾನ ಆಯಿತು ಗೊತ್ತಾ, ಪದೇ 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 ಅವಮಾನ ಮಾಡ್ತಿರ್ತಾರೆ. ನಾನು ನಿನಗೋಸ್ಕರ ಎಷ್ಟೆಲ್ಲ ತ್ಯಾಗ ಮಾಡಿದ್ದೀನಿ ತಾಂಡವ್, ನಿಜವಾಗ್ಲೂ ಭಾಗ್ಯ ಕುಸುಮ ಆಂಟಿ ಕೈಯಿಂದ ಎಷ್ಟು ಬಾರಿ ಒದೆ ತಿಂದಿದ್ದೀನಿ ನಾನು, ಜೊತೆಗೆ ನಿನಗೋಸ್ಕರ ನನ್ನ ಅಪ್ಪ ಅಮ್ಮನ್ನೇ ಬಿಟ್ಬಿಟ್ಟೆ, ಅವರು ಕೂಡ ನನಗೆ ಎಳ್ಳು ನೀರು ಬಿಟ್ಬಿಟ್ರು, ನಿನಗೋಸ್ಕರ ಎಷ್ಟೆಲ್ಲ ಮಾಡಿದ್ದೀನಿ ನಾನು, ನಿನ್ನ ಮನೆಯವರೆಲ್ಲ ನೀನು ಬಿಟ್ಟಾಗ ನಿನ್ನ ಜೊತೆಯಾಗಿ ನಿಂತವಳು ನಾನು, ಪ್ಲೀಸ್ ನನ್ನನ್ನು ಮದುವೆ ಆಗುವ ಅಂತ ಕಾಲಿಟ್ಕೊಂಡು ಕೇಳ್ಕೊತದಾಗೆ, ಹೌದು ಅನಿ ನೀನು ಹೇಳಿದ ನಿಜ, ಇಡೀ ಮನೆ ನನಗೆ ಎದುರಾದಾಗ ನನ್ನ ಜೊತೆ ಇದ್ದಿದ್ದು ನೀನೇನೆ, ಖಂಡಿತ ನಾನು ನಿನ್ನ ಮದುವೆ ಆಗ್ತೀನಿ ಅಂತ ಹೇಳ್ತಾರೆ. ತುಂಬ ಖುಷಿಯಿಂದ ಎಲ್ಲ ಅರೇಂಜ್ಮೆಂಟ್ಸ್ ಆಗಿರೋದ್ರಿಂದ ವಧುವರ ಇಬ್ಬರು ಕೂಡ ಹಸಿಮಣಿಯನ್ನು ಏರ್ತಾರೆ, ಹಾರವನ್ನು ಬದಲಾಯಿಸ್ಕೊತಿದ್ದಾರೆ. ಇದ್ರ ನಡುವೆ ಸುಂದ್ರಿ ಅದನ್ನು ನೋಡಿದ್ದೆ ಖಂಡ ಕಾರಿದ್ದ. ಫೈನಲಿ ಇಲ್ಲಿ ಭಾಗ್ಯ, ಕುಸುಮ ಅವರು ಹಾಗೆ ಸುನಂದ ಎಲ್ರಿಗೂ ಕೂಡ ವಿಷಯ ಮುಟ್ಟಿಸ್ತಾರೆ. ಎಲ್ಲರೂ ಕೂಡ ತುಂಬ ಕಾತುರಿಕೆಯಿಂದ ಮದುವೆ ಮಂಟಪಕ್ಕೆ ಬರ್ತಾರೆ. ಇನ್ನೇನು ತಾಳಿ ಕಟ್ಟಬೇಕು ಅನ್ನೋಷ್ಟರಲ್ಲಿ ತಾಂಡವಮ್ಮನ ಹತ್ರ ಬಂದಿದೆ, ಕುತ್ತಿಗೆ ಇಟ್ಕೊಂಡು ಮಾತನಾಡ್ತಿದ್ದಾರೆ. ಅದರ ನಡುವೆ ಇಲ್ಲಿ ಭಾಗ್ಯ ಅವರಂತೂ ಬೇಡ ಅತ್ತೆ, ಸಾಕಾಗಿದೆ ನನಗೆ ನಿಜವಾಗ್ಲೂ ಕೂಡ ಇಲ್ಲಿ ಈ ಒಂದು ತಾಳಿ ನನಗೆ ಭಾರ ಅನಿಸಿದೆ, ಇದು ನನಗೆ ಬೇಡ ಅಂತ ಹೇಳಿ ಆ ಕುತ್ತಿಗೆಯಲ್ಲಿದ್ದಂಥ ತಾಳಿಯನ್ನು ಕಿತ್ತದ ಈ ಕಡೆ ತಾಂಡವ್ ಕೈಗಿಡ್ತಿದ್ದಾರೆ. ಈ ಕಡೆ ನಿಜವಾಗ್ಲೂ ತಾಂಡವ್ಗೆ ಶಾಕ್ ಆಗ್ತದೆ. ಫೈನಲಿ ಭಾಗ್ಯ ಮುಂದೆನೆ ತಾಂಡವ್ ಶ್ರೇಷ್ಠ ಮದುವೆ ಆಗ್ತಿದ್ದಾರೆ. ಹಾಗಿದ್ರೆ ಮುಂದೆನಾಗುತ್ತೆ ಮುಂದಿನ ವಿಡಿಯೋ ನೋಡಿ.